ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮದ ಕುರಿತು ಕಮಲಾಪುರ ತಹಸೀಲ್ದಾರ ಕಚೇರಿಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ತಹಸೀಲ್ದಾರ್ ಮೊಹಮ್ಮದ್ ಮೋಶಿನ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಸ್ವತಂತ್ರ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಎಲ್ಲ ಇಲಾಖೆಗಳ ಸಹಯೋಗದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಆಚರಣೆ ಮಾಡಲು ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ತಾಲೂಕಿನ ಮುಖಂಡರಿಗೆ ಆಚರಣೆ ಮಾಡಲು ತಿಳಿಸಿದರು.
ಕಚೇರಿ ಸಂಬಂಧ ರೈತರಿಗೆ ಹಾರ್ಟಿಕಲ್ಚರ್ ಅಲ್ಲಿ ಯಾರು ಚೆನ್ನಾಗಿ ಮಾಡ್ಲತ್ತಾರ ಅವರಿಗೂ ಆ ಆಕ್ಟಿವಿಸ್ಟ್ ಟೈಪ್ ಅವರಿಗೆ ಕರೆದು ಅವ್ರವ್ರ ಕ್ಷೇತ್ರದಲ್ಲಿ ಚೆನ್ನಾಗಿ ಮಾಡ್ಲತ್ತಾರ ಕೆಲಸ ಅಂದ್ರೆ ಅವ್ರು ಇರ್ಬೇಕಂತ ಹೇಳ್ತಾರೆ ಅಷ್ಟೇ. ಫ್ಲಾಗ್ ಹೋಸ್ಟಿಂಗ್ ಮಾಡುವಾಗ ಇರಬೇಕು, ಅಲ್ಲಿ ಕಚೇರಿಯಲ್ಲಿ ಮುಗಿದ ಮೇಲೆ ಅವರೆಲ್ಲರಿಗೆ ಕರ್ಕೊಂಡು ಇಲ್ಲಿ ಬರಬೇಕು, ಆ ತರ ಹೇಳ್ತಾರೆ. ಈ ತರ ಹಾಕಿ ಒಬ್ಬ ಪಾಯಿಂಟ್.
ಪ್ರತಿಯೊಂದು ಡಿಪಾರ್ಟ್ಮೆಂಟ್ ರೀ.
ಪ್ರಾಬ್ಲಮ್ ಏನಿಲ್ಲ, ಯಾವ ಕಚೇರಿ ಇಲ್ಲ ಸರ್, ಪ್ರಾಬ್ಲಮ್ ಕೃಷಿ ಇಲಾಖೆ, ಯಾವುದೇ ಇಲಾಖೆದಲ್ಲಿ ಕಚೇರಿ ಇಲ್ಲ.
ನಾನು ಎಕ್ಸಾಂಪಲ್ ಸರ್ ಉದಾಹರಣೆ ಕೊಟ್ಟೆ ಅಷ್ಟೇ, ಯಾವ ಡಿಪಾರ್ಟ್ಮೆಂಟ್.
ಈಗ ನಿಮ್ಮಲ್ಲಿ ಫ್ಲಾಗ್ ಹೋಸ್ಟಿಂಗ್ ಆಗತ್ತೆ ಅಲ್ಲ, ಅವಾಗ ಸ್ವಲ್ಪ ಬಾರ್ ನಿಮ್ಗೆ ಸಹಕಾರ ಕೊಡ್ತಾರೋ ರೈತರಿಗೆ, ಯಾರು ಚೆನ್ನಾಗಿ ಮಾಡ್ಲತ್ತಾರ ರೈತರಿಗೆ, ಆ ಬೇರೆ ರೈತರಿಗೆ ಹೆಲ್ಪ್ ಮಾಡ್ತಾರೋ ರೈತರಿಗೆ ಕರೆದು ಅಲ್ಲಿ ಆ ಫ್ಲಾಗ್ ಹೋಸ್ಟಿಂಗ್ಗೆ ಬನ್ನಿ ಅಂತ ಫೋನ್ ಅಲ್ಲಿ ಹೇಳಿ ಎಜುಕೇಶನ್ ಕೊಡಿ, ಅವ್ರು ಬರ್ಲಿ ಅವ್ರ ಜೊತೆ.
ಮಾಡ್ತೀವಿ ಸರ್.
ಮತ್ತೆ ಸ್ವಾತಂತ್ರ್ಯ ದಿನಾಚರಣೆ ಇದೆಯಪ್ಪ, ನ್ಯಾಷನಲ್ ಹಬ್ಬ, ಅದು ರಾಷ್ಟ್ರದ ಹಬ್ಬ, ಬನ್ನಿ ಎಲ್ಲರೂ ತಾಲೂಕು ಆಡಳಿತ ಫಂಕ್ಷನ್ಗೆ ಹೋಗೋಣ ಅಂತ ನೀವು ಓರಲ್ ಆಗಿ ಹೇಳಿ, ಫೋರ್ಸ್ ಮಾಡಕ್ ಆಗಲ್ಲ, ಜನ ವಿಶ್ ಇರುತ್ತೆ, ಓರಲ್ ಆಗಿ ಹೇಳಿ ಅವ್ರು ಎಲ್ಲರಿಗೆ ಕರ್ಸ್ಕೊಂಡು ಕರ್ಕೊಂಡು ಬರ್ಬೇಕು.
ಸರ್, ನಮ್ಮ ಮನವಿ ಶಿಕ್ಷಣ ಕ್ಷೇತ್ರದಲ್ಲಾದ್ರೂ ಕೊಡ್ರಿ. ನಿಮ್ಮ ತಾಲೂಕು ಆಡಳಿತ ವತಿಯಿಂದ, ಜಿಲ್ಲಾಡಳಿತ ಬೇಡ್ರಿ, ತಾಲೂಕು ಆಡಳಿತ ವತಿಯಿಂದ ಈ ತಾಲೂಕದಲ್ಲಿ only for education department best ಅತ್ಯುತ್ತಮ ಶಿಕ್ಷಕ ಅಂತ ಹೇಳಿ.
ಅದು ಟೀಚರ್ಸ್ ಡೇಗೆ ಅವ್ರು ಕೊಡ್ತಾರೆ ಅವರು.
ಇಲ್ಲ ಸರ್, ನಿಮ್ಮ ತಾಲೂಕು ಆಡಳಿತ ವತಿಯಿಂದ ಪ್ರತಿ ವರ್ಷ ಇದು ಈ ವರ್ಷ ಶಿಕ್ಷಣ ಮಾಡಿದ್ರೆ ನೆಕ್ಸ್ಟ್ ವರ್ಷ ಒಂದು ಒಂದು ಮುಂದೆ ಒಂದಿನದಲ್ಲಿ ಪ್ರತಿ ಸ್ವಾತಂತ್ರ್ಯ ಇದು ಹದಿನೈದು ಆಗಸ್ಟ್ ಸ್ವಾತಂತ್ರ್ಯ ದಿನಾಚರಣೆ ಅಂದು ಆಯಾ ತಾಲೂಕು ಎಲ್ಲಾ ಕ್ಷೇತ್ರ ಬರ್ತದೆ. ಹಂತ ಹಂತವಾಗಿ ಒಂದು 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 ಮಾಡ್ಕೊಂಡು ಹೋಗ್ರಿ, ಇಂಪ್ರೂವ್ಮೆಂಟ್ ಆಗ್ಬೋದು ಇದರಲ್ಲಿ ಅಂತ ತಾಲೂಕು ತಾಲೂಕು ಆಡಳಿತದಿಂದ.